ಸುನೀತಾ, ನನ್ನ ನಿರ್ದೇಶನದಂತೆ ಅಭಿನಯಿಸಿ ಈ ಮನೆಯ ಸದಸ್ಯರನ್ನು ಮನೆಯಿಂದ ಬೀದಿಗೆ ತಳ್ಳಿದೆ. ಎಷ್ಟು ಹುಡುಕಿದರೂ ಸಿಗಲಾರದ ನನ್ನ ವೈರಿ ಅವರನ್ನ ಯಮಲೋಕಕ್ಕೆ ಕಳಿಸಿದಾಗ ನನ್ನ ತಂದೆಯ ಆತ್ಮಕ್ಕೆ ಶಾಂತಿ ಸಿಗುವುದು. ಸುನೀತಾ, ಸುನೀತಾ, ಈ ಮನೆಯ ಆಸ್ತಿಯೆಲ್ಲ ನಿನ್ನ ಹೆಸರಿಗೆ ಇದೆ ಎಂದು ನನಗೆ ಚೆನ್ನಾಗಿ ಗೊತ್ತು. ನಿನ್ನನ್ನ ಮುಗಿಸಿ ಈ ಮನೆಯ ಲಪಟಾಯಿಸೋಣ ಎಂದರು. ಓ ಮದನನೊಬ್ಬ ಕಂಟಕ ಪ್ರಾಯನಿದ್ದಾನಲ್ಲ, ಕರೆಕ್ಟ್ ಸಾಮೋಪಾಯದಿಂದಲೇ ಅವ ನನ್ನ ಮದನನನ್ನ.
ಹಾಯ್ ತ್ಯಾಗರಾಜ್.
ಹಲೋ
ನೋಡಿ, ಈ ಮನೆಯಲ್ಲಿ ನಮ್ಮ ಸರಸ ಸಲ್ಲಾಪಕ್ಕೆ ಅಡ್ಡಿ ಆಗ್ತಾ ಇರೋ ಶನಿಗಳೆಲ್ಲ ಹೊರಟೋದ್ರು. ಇನ್ಮುಂದೆ ನಾವಿಬ್ಬರು ಆರಾಮಾಗಿ ಸಂಭ್ರಮಿಸಬಹುದು.
ಸುನೀತಾ, ನಾವು ಆರಾಮವಾಗಿ ಸಂಭ್ರಮಿಸಬೇಕೆಂದರು ನಮ್ಮ ಅನೈತಿಕ ವ್ಯವಹಾರ ಆ ನಿನ್ನ ಗಂಡನಿಗೆ ಗೊತ್ತಿದ್ದರೆ ಅಪಾಯ. ಅದಕ್ಕೆ
ನೋಡಿ, ನನ್ನ ತಾಳಕ್ಕೆ ತಕ್ಕಂತೆ ಕುಣಿತಾ ಇರೋ ಆ ನನ್ನ ಗುಲಾಮ ಗಂಡನಿಗೆ ನಮ್ಮಿಬ್ಬರ ತೆರೆ ಮರೆಯ ನಾಟಕ ಹೇಗ್ ಗೊತ್ತಾಗೋದಕ್ಕೆ ಸಾಧ್ಯ ಹೇಳಿ?
ಅಲ್ಲ, ಗೊತ್ತಾದರೆ ನಮ್ಮ ಅನೈತಿಕ ಸಂಬಂಧಕ್ಕೆ ಅಪಾಯ ಎಂದು. ಅದಕ್ಕೆ ನಾನೊಂದು ಉಪಾಯ ನಿನಗೆ ಹೇಳ್ತೀನಿ.
ಉಪಾಯನ? ಏನದು ಉಪಾಯ?
ಆ ನಿನ್ನ ಗಂಡನನ್ನ ಮೇಲಿನ ಲೋಕಕ್ಕೆ ಕಳಿಸಿ ನಿನ್ನ ಹೆಸರಿನಲ್ಲಿರುವ ಈ ಆಸ್ತಿನ ಮಾರಿ ಹೊಸದೊಂದು ನಗರಕ್ಕೆ ಹೋಗಿ ಅಲ್ಲೇ ಸೆಟ್ ಆಗ್ಬಿಡೋಣ. ಹೇಗಿದೆ ನಾನು ಸಿದ್ಧಪಡಿಸಿದ ಕಾರ್ಯ?
ನೋಡಿ, ನೀವು ಸಿದ್ಧಪಡಿಸಿರೋ ಕಾರ್ಯ ತುಂಬಾ ಚೆನ್ನಾಗಿದೆ.
ಆ
ಆದ್ರೆ ಆ ನನ್ನ ಗಂಡ ಮದನನನ್ನ ಮುಗಿಸುವ ಬಗೆ ಹೇಗೆ ಅಂತ.
ನೋಡು ಸುನೀತಾ, ನಾನು ನಿನಗೊಂದು ಸ್ಲೋ ಪಾಯ್ಸನ್ ತಂದು ಕೊಡ್ತೀನಿ. Very simple idea. ನಾನು ಕೊಟ್ಟ ಪಾಯ್ಸನ್ ಉಂಟಲ್ಲ, ಆ ಬಾಟ್ಲಿನ ನಿನ್ನ ಗಂಡ ಕುಡಿಯುವ ಹಾಲಿನಲ್ಲಿ ಹಾಗೆ ಬೆರೆಸಿ ಕುಡಿಸಿಬಿಡು.
ಹೃದಯ ಘಾತದಿಂದ ಸತ್ತನೆಂದು ಸಾರು ಬಿಡು. ಜನರ ಮುಂದೆ ಗೊಳೋ ಎಂದು ಸತ್ತನಲ್ಲ ನನ್ನ ಗಂಡ ಅಂತ ಗೊಳೋ ಅಂತ ಹತ್ತು ಬಿಡು. ಅಲ್ಲ, ಸಮಾಜದ ಮುಂದೆ ಬಿಳೆ ಸೀರೆ ಉಟ್ಕೊಂಡು ಮನೆಯಲ್ಲಿ ಇದ್ದು ಬಿಡು. ಆಮೇಲೆ ನಾಲ್ಕು ದಿನ ಕಳೆದ ಮೇಲೆ ಮನಸ್ಸಿಗೆ ಶಾಂತಿಗಾಗಿ ನಾನು ತವರು ಮನೆಗೆ ಹೋಗ್ತಿದ್ದೀನಿ ಅಂತ ಸಾರು ಬಿಡು. ಆಗ ಮಾಡಿದ್ರೆ ನಿನ್ನ ಮೇಲೆ ಯಾರಿಗೂ ಅನುಮಾನ ಬರಬಾರ್ದು. ಹೇಗಿದೆ ನನ್ನ ಗೈಡೆನ್ಸ್?
ನಿಮ್ಮ ಗೈಡೆನ್ಸ್ ತುಂಬಾ ಚೆನ್ನಾಗಿದೆ. ಆದರೂ ನಿಮ್ಮಂತ ಪ್ರೇಮಿಯನ್ನ ಪಡೆಯೋದಕ್ಕೆ ನಾನು ತುಂಬಾ ಪುಣ್ಯ ಮಾಡಿರ್ಬೇಕು ರೀ, ತುಂಬಾ ಪುಣ್ಯ ಮಾಡಿರ್ಬೇಕು. ಬನ್ನಿ, ನಾವಿಬ್ಬರು ಆರಾಮಾಗಿ ಜಾಲಿಯಾಗಿ ಕಾಲ ಕಳೆಯೋಣ.
ಬೆಡ್ರೂಮಿಗೆ. ಹಾ,
ಸುನೀತಾ, ಸುನೀತಾ, ಎಲ್ಲಿ ಹೋದ್ಲಿ ಇವಳು? ಸುನೀತಾ ಡಾರ್ಲಿಂಗ್, ಸುನೀತಾ, ನಾನು ನೋಡುತ್ತಿರುವ ದೃಶ್ಯ ಇದೇನಿದು ವಿಚಿತ್ರ? ಸಹೋದರ ಸಹೋದರ ಎಂದು ಬಿಂಬಿಸುತ್ತಿರುವ ಇವರು ಮೈಮರೆತು ಕಾಮನಾಟದಲ್ಲಿ. ಸುನೀತಾ, ತ್ಯಾಗರಾಜ್, ಚಾಂಡಾಲರೇ, ಸಹೋದರ ಸಹೋದರ ಎಂದು ಹೇಳಿ ನೀವಿಬ್ಬರು ಈ ರೀತಿ ಚಕ್ಕಂದವಾಡಲು ನಿಮಗೆ ನಾಚಿಕೆ ಆಗುದಿಲ್ವೇ?
ನೀನು ನನಗೆ ತಾಳಿ ಕಟ್ಟಿರೋ ಗಂಡ ಆಗಿರ್ಬೋದು, ಆದ್ರೆ ಈ ತ್ಯಾಗರಾಜ್ ನನಗೆ ಸುಖ ಕೊಡೋದಕ್ಕೆ ಬಂದಿರೋ ನನ್ನ ಬಾಯ್ ಫ್ರೆಂಡ್ ಇವನು.
ತ್ಯಾಗರಾಜ್, ನೀನು ನನ್ನ ಸ್ನೇಹಿತನೆಂದು ನಂಬಿದ್ಯಲ್ಲೋ, ನನ್ನ ನಂಬಿಕೆಗೆ ದ್ರೋಹ ಮಾಡಿಬಿಟ್ಟಿಯಲ್ಲೋ ನೀನು. ನಿನಗೆ ಮನ್ಸಾದ್ರೂ ಹೇಗೆ ಬಂತು?
ಮದನ, ಯಾರು ಮಿತ್ರ ದ್ರೋಹಿ, ಯಾರು ವಂಚಕ? ನಿನ್ನ ಆತ್ಮ ಸಾಕ್ಷಿಯಾನೇ, ನಿನ್ನ ಆತ್ಮ ಸಾಕ್ಷಿಯಾಗಿ ಕೇಳಿ ನೋಡು. ಹೆಂಡತಿಯ ತಾಳಕ್ಕೆ ತಕ್ಕಂತೆ ಕುಣಿದು ಅವಳು ಹೇಳಿದ್ದೆಲ್ಲ ನಿಜವೆಂದು ನಂಬಿ ಸತ್ಯ ಸತ್ಯತೆಯನ್ನೇ ಅರಿಯದೆ ತಂದೆ ತಮ್ಮನನ್ನು ಹೊರ ನೂಕಿದ ನೀನು ವಂಚಕ, ದ್ರೋಹಿ.
ಹೌದು, ಈ ಲಜ್ಜೆಗೆಟ್ಟ ಗಯ್ಯಾಳಿಯ ಮಾತನ್ನು ನಂಬಿ ನಾನು ಮೋಸ ಹೋದೆ, ನಾ ಮೋಸ ಹೋದೆ.
ಓ, ಈಗ ಜ್ಞಾನೋದಯವಾಯ್ತೇನೋ ನನ್ನ ಗಂಡ ಅಂತ ಅನ್ನ ಅಂತ ಅನ್ನಿಸ್ಕೊಂಡಿರೋ ಮತಿಹೀನ ಮಂಗನಿಗೆ.
ಹೌದು, ನಿನ್ನಂತ ಹೆಮ್ಮಾರಿಯ ಗಂಡನಾಗಿ ನಾನು ಮತಿಯನ್ನು ಕಳೆದುಕೊಂಡೆ. ಸುನೀತಾ, ತಾಳಿ ಕಟ್ಟಿದ ಗಂಡನನ್ನು ಮರೆತು ಈ ವಿಟಲಂದಿಗೆ ಸರಸವಾಡುತ್ತಿರುವ ನೀನು ಒಂದು ಕ್ಷಣ ಈ ಮನೆಯಲ್ಲಿರಬೇಡ. ತ್ಯಾಗರಾಜ್, ಈ ಪತಿ ವಂಚಿಕೆಯನ್ನು ಎಳೆದುಕೊಂಡು ಹೋಗು ನನ್ನ ಕಣ್ಣೆದುರಿಂದ.
ಮದನ, ಓ ಮದನ, ಅಲ್ಲ, ಕರೆದುಕೊಂಡು ಹೋಗುವುದು ಸುನೀತಾನನ್ನಲ್ಲ. ಹಲೋ ಮಿಸ್ಟರ್, ನಿನ್ನನ್ನ ಮೇಲಿನ ಲೋಕಕ್ಕೆ ಕಳಿಸುವುದು.
ಹೌದು ತ್ಯಾಗರಾಜ್, ನಮ್ಮಿಬ್ಬರ ಈ ಸರಸ ಸಲ್ಲಾಪವನ್ನ ನೋಡಿದ ಇವನ ಕತೆನ ಮುಗಿಸ್ಬಿಡಿ ನೀವು.
ಅಯ್ಯೋ, ತಾಳಿ ಕಟ್ಟಿದ ಗಂಡನನ್ನೇ ಮುಗಿಸುವಂತೂ ಹೇಳುವಷ್ಟರ ಮಟ್ಟಿಗೆ ಕಠೋರವಾಯಿತೇ ನಿನ್ನ ಕಲ್ಲು ಹೃದಯ. ಛೆ, ಇಲ್ಲ ಸುನೀತ್, ನೀನು ನನ್ನನ್ನು ಸಾಯಿಸುವ ಮೊದಲು ನೀನು ಸೇರಬೇಕು ಮಸಣವನ್ನ.
ಮದನ, ನನ್ನ ಪ್ರೇಯಸಿಯನ್ನು ಸಾಯಿಸ.
ಅಪ್ಪ,
ಆ ಮದನ, ಹೆಂಡತಿಯ ತಾಳಕ್ಕೆ ನೀನು ಅವಳಿಂದಲೇ ದುರಂತ ಕಾಣುವೆ. ಇದು ಓರ್ವ ಮೂರ್ಖನಾಡಿದ ಮಾತು, ಇದು ಶಾಪ ನಿನಗೆ.
ಹೌದು ಅಪ್ಪಾಜಿ. ಅಯ್ಯೋ, ಅಂದು ನೀನು ಆಡಿದ ಮಾತು ನಿಜವಾಯಿತಪ್ಪಾಜಿ, ನಿಜವಾಯಿತು. ಈ ವಿಷ ಸರ್ಪಿಣಿಯ ಮಾತನ್ನು ನಂಬಿ ನಾನು ಮೋಸ ಹೋದೆ. ಮಹೇಶ ಅಪ್ಪ, ದಯವಿಟ್ಟು ನಿಮ್ಮ ನನ್ನನ್ನು ಕ್ಷಮಿಸಿ ಬಿಡಪ್ಪ. ನನ್ನ ಪ್ರಾಯಶ್ಚಿತವಾಯಿತು ಅಪ್ಪ. ಗಂಗಾ, ನನ್ನನ್ನು ಕ್ಷಮಿಸಿ ಬಿಡಿ. ಅಯ್ಯೋ ಅಮ್ಮ, ಅಮ್ಮ, ಅಯ್ಯೋ.
ಅಲ್ಲ ತ್ಯಾಗರಾಜ್, ಈ ನಮ್ಮಿಬ್ಬರ ಸರಸ ಸಲ್ಲಾಪಕ್ಕೆ ಅಡ್ಡಿಯಾಗಿರೋ ಇವನು ಮಸಣ ಸೇರ್ದ, ಮುಂದೇನು ಮಾಡೋದು?
ಹ್ಮ್ ಮುಂದೇನು ಮಾಡುವುದೆಂದರೆ ನೋಡು, ನೀನು ಈ ಮನೆಯ ಹಣ ಬಂಗಾರ ವಗೈರೆ ಅವೆಲ್ಲ ಸೂಟ್ ಕೇಸ್ನಲ್ಲಿ ತುಂಬಿಕೊಂಡು ತಕೊಂಡ್ ಬಾ. ಯಾವುದಾದ್ರೂ ಒಂದು ಊರಿನಲ್ಲಿ ಹೋಗಿ ನಾವು ಕಾಣೆ ಆಗ್ಬಿಟ್ರೆ ಈ ಊರಿನಿಂದ ನಮ್ಮ ಮೇಲೆ ಯಾರಿಗೂ ಸಂಶಯ ಬರಲಾರ್ದು.
ಹೌದಲ್ವಾ?
ಎಲ್ಲ ತುಂಬಿಕೊಂಡು ಬಾ, ಹೋಗು.
ಸರಿ, ಮೊದಲು ಹಾಗೆ ಮಾಡ್ತೀನಿ.
ಎಲ್ಲ ಮಂಕು ಹೆಣ್ಣೆ, ನಾನು ಹೇಳಿದ್ದು ನಿಜವೆಂದು ನಂಬಿ ನಾನು ಕುಡಿಸಿದಂತೆ ಕುಡಿಯುವ ನೀನು ನಿನ್ನಂತ ಹೇಸಿ ಹೆಣ್ಣಿಗೆ ನಿನ್ನ ಗಂಡನನ್ನ ಕಳಿಸಿದ ದಾರಿಗೆ ಕಳಿಸುತ್ತೇನೆ. ಈ ತ್ಯಾಗರಾಜ್ ಜೋ ಬೋಲೆಗಾ ವಹಿ ಕರೇಗಾ, ನಹಿ ಬೋಲೆಗಾ ವಹಿ ಕರೇಗಾ. That is Thyagaraj.
ನೋಡಿ ತ್ಯಾಗರಾಜ್, ಇಲ್ಲಿ ಒಂದು ನಿಮಿಷ ಕೂಡ ನಿಲ್ಲೋದು ಬೇಡ, ಬನ್ನಿ ಹೋಗೋಣ.
Come on come on, ನೋಡು, ಇದು ಕೊಡು. ನೋಡು, ನಾವು ಎಲ್ಲಿಗೆ ಹೋಗುದಲ್ಲ, ನೀನು ಹೋಗುವುದು ಇದೆ. ಇಲ್ಲಿ ಬಿದ್ದಾನಲ್ಲ ನಿನ್ನ ಗಂಡ, ಅವನು ಹೋದ ದಾರಿಯಲ್ಲಿ ನೀನು ಹೋಗುವುದು. ಹೋಗ, ಅವನು ಸಾಯ.
ಏನ್ ಮಾಡ್ತಾ ಇದೀಯ ನೀನು?
ನೋಡು, ನನ್ನನ್ನೇನು ಮಾಡಬೇಡ, ದಯವಿಟ್ಟು ನನ್ನನ್ನೇನು ಮಾಡಬೇಡ ನೀನು.
ಯಾರದು?
ಹಾ, ನಾನು ತ್ಯಾಗರಾಜ್, ನಿನ್ನ ಶತ್ರು, ನಿನ್ನ ಶತ್ರು ತ್ಯಾಗರಾಜ್.
ಯಾರದು?
ಸುನೀತಾಳ ಅಂಗರಕ್ಷಕ. ನಾನು ಇರಬೇಕಾದ್ರೆ ಓ ನೀನು ಕೊಲೆ ಅಥವಾ ಕೊಲೆ ಒಂದು ಹುಳ ಕೂದಲು ಕೂಡ ಅಲ್ಲಾಡ್ತಾ. ಹೊರಟು ಹೊರಟು ಇಲ್ಲಿಂದ. ನಿನಗೆ ಜೀವ ಜೀವ ನಿನಗೆ ಬದುಕಬೇಕು ಆಸೆ ಇದ್ರೆ ಹೊರಟು ಇಲ್ಲಿಂದ.
ಏ, ನನಗೆ ನೀನು ಜೀವದಾನ ನೀಡಿದರು ಒಂದಲ್ಲ ಒಂದು ದಿನ ನಿನ್ನ ಜೀವ ತೆಗೆದೇ ಇರಲಾರ ನಾನು. ನೆನಪಿಟ್ಕೋ. ಏ ಶಿವರಾಜ್!
ಅಲ್ಲ ಶಿವರಾಜ್, ಸರಿಯಾದ ಸಮಯಕ್ಕೆ ಬಂದು ನನ್ನ ಪ್ರಾಣ ಕಾಪಾಡಿದ್ರಲ್ಲ, ನಿಮ್ಗೆ ತುಂಬಾ ತುಂಬಾ ಧನ್ಯವಾದಗಳು.
ಸುನೀತಾ, ನೀನು ನನಗೆ ಹಣ ಕೊಟ್ಟಿದ್ದಕ್ಕೆ ನಾನು ನಿನಗೆ ಸಹಾಯ ಮಾಡಿದ್ದೀನಿ. ನೋಡು, ನಿನ್ನಿಂದ ಮತ್ತೊಂದು ಕೆಲಸ ಆಗಬೇಕಾಗಿದೆ.
ನನ್ನಿಂದ ಏನ್ ಕೆಲಸ?
ನೋಡಿ, ಮೊದಲು ಈ ಮದನ್ನ ಹೆಣ ತಗೊಂಡು ಅಲ್ಲಿ ಸಾಗಿಸೋಣ. ನಂತರ ನಾನು ನಿನಗೆ ಎಲ್ಲ ವಿಷಯನ ಹೇಳ್ತೇನೆ, ಆಯ್ತಾ?
ಹಾ
ಹುಡುಗಿ.
ಸರಿ.